ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ ಹೋರಾಟದ ಅಮೃತ.
Horatada amrutha ಈ ವಾರದ ಸಂಚಿಕೆ ಮಾರುಕಟ್ಟೆಗಳಲ್ಲಿ ಲಭ್ಯ. ಬಿಲ್ಡರ್ ರೋಹನ್ ಕಾರ್ಪೊರೇಷನ್ ವಿರುದ್ಧ ಕ್ರಮ ಯಾಕಿಲ್ಲ? ಮಣ್ಣು ಕುಸಿದು ಇಬ್ಬರು ಬಲಿ. ಕಾರ್ಮಿಕರ ಹಿತ ಕಾಪಾಡಬೇಕಾದ ಇಲಾಖೆ ಏನು ಮಾಡ್ತಿದೆ? ಫಲಿಸದ ಪುಟ್ಟನ ಕುತಂತ್ರ, ದಕ್ಕದ ಗ್ರೇಡ್ 1 ತಹಶೀಲ್ದಾರ್ ಪಟ್ಟ. ಮಸಾಜ್ ಪಾರ್ಲರ್ಗಳ ಹೆಸರಲ್ಲಿ ವೇಶ್ಯಾವಾಟಿಕೆ. ಮಂಗಳೂರಿನಲ್ಲಿ ಭಯ ಹುಟ್ಟಿಸಿದ ಚಡ್ಡಿ ಗ್ಯಾಂಗ್ ಅರೆಸ್ಟ್. ಈ ಎಲ್ಲ ರೋಚಕ ಲೇಖನಗಳನ್ನು ಓದಲು ಇಂದೇ ಕೊಂಡು ಓದಿ. ಬೆಲೆ ಕೇವಲ 10 ರೂಪಾಯಿ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.